ನಾಗಲಿಂಗ ಸ್ವಾಮಿಗಳು ಸಮಾಧಿ ಅವರ ದೇಹ ಬಿಟ್ಟಿರೋದು ಈ ನಮ್ಮ ನವಲಗುಂದ ಮುನ್ಸಿಪಾಲ್ಟಿಯಲ್ಲಿ ದಾಖಲೆ ಇದೆ.
ಹ್ಞೂ ಹ್ಞೂ
ಇದು ನಾಗಲಿಂಗ ಸ್ವಾಮಿಗಳ ಜೀವಂತ ಸಮಾಧಿ.
ಇಲ್ಲೇ ಜೀವಂತ ಸಮಾಜ ಇದೆ.
ಇಲ್ಲೇ ಜೀವಂತ ಸಮಾಧಿ ಆಗಿದ್ದವರು 1881ರಲ್ಲಿ.
ಎಷ್ಟನೇ ವಯಸ್ಸಿನಲ್ಲಿ ಏನಾದರೂ? 81ರಲ್ಲಿ.
1881 ಆಷಾಢ ಶುದ್ಧ ಚೌತಿ ಅವರು ಸಮಾಧಿ ಆದಂಥ ದಿವಸ.
ಹಾಂ. ಹ್ಞೂ.
ಅದು ಏನಾಗತ್ತೆ ಅಂತಂದರೆ, 3 ದಿವಸ ಅವರು ತಮ್ಮ ಶಿಷ್ಯನ, ಒಬ್ಬ ಒಳ್ಳೆಯ ಶಿಷ್ಯನನ್ನು ಕರೆದು ಅವನ ತೊಡೆ ಮೇಲೆ ಮಲ್ಕೊಳ್ತಾರೆ ನಾಗಲಿಂಗ ಸ್ವಾಮಿಗಳು.
ಹಾಂ. ಹ್ಞೂ
3 ದಿವಸನೂ ನನ್ನ ಯಾರೂ ಮುಟ್ಟಬೇಡಿ, ನನ್ನನ್ನು ಎಬ್ಬಿಸಬೇಡಿ ಅಂತ ಹೇಳ್ತಾರೆ.
ಹ್ಞೂ
ಅವರು ಯೋಗ ನಿದ್ರೆಗೆ ಹೋಗಿಬಿಡ್ತಾರೆ ನಾಗಲಿಂಗ ಸ್ವಾಮಿಗಳು.
ಹ್ಞೂ
ಆಮೇಲೆ ನನ್ನ ಮುಟ್ಟಬೇಡಿ, ನಾ ಉಳಿ ಮುಟ್ಟದ ಮೂರ್ತಿಯಾಗಿ ನಿಮಗೆ ದರ್ಶನ ಕೊಡ್ತೇನೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಉಳಿ ಮುಟ್ಟದ ಮೂರ್ತಿಯಾಗಿ ನಿಮಗೆ ದರ್ಶನ ಕೊಡ್ತೇನೆ, ನನ್ನನ್ನು ಯಾರೂ ನೀವು ಮುಟ್ಟಬೇಡಿ ಅಂತ ಹೇಳ್ತಾರೆ.
ಹ್ಞೂ
ಆವಾಗ 2 ದಿವಸ ಗತಿಸಿರುತ್ತೆ. 3ನೇ ದಿವಸ ಒಬ್ಬ ಶಿಷ್ಯರು ಅವರಿಗೆ ದರ್ಶನ ಮಾಡಲಾರ್ದೆ ಅವರು ಊಟ ಮಾಡೋದು, ನೀರು ಕುಡಿಯೋದು ಮಾಡ್ತಿರೋದಿಲ್ಲ.
ಹ್ಞೂ
ಕೆಲವೊಂದಿಷ್ಟು ಶಿಷ್ಯರಿಗೆ ನಮ್ಮ ನಾಗಲಿಂಗದ ದರ್ಶನ ಕೊಟ್ಟೇ ಇಲ್ಲ ಅಂತಂದು ಅವ್ರು ಮಠಕ್ಕೆ ಬರ್ತಾರೆ.
ಹ್ಞೂ ಹ್ಞೂ
ಮಠಕ್ಕೆ ಬಂದು ನೋಡ್ತಾರೆ. ಆವಾಗ ನಾಗಲಿಂಗ ಸ್ವಾಮಿಗಳು ಹೀಗೆ ಮಲ್ಕೊಂಡಿದ್ದಾರೆ, ಹೀಗೆಲ್ಲ ಶಿಷ್ಯರೆಲ್ಲ ಹೇಳ್ತಾರೆ, ಇಲ್ಲ ಅವರು ಮುಟ್ಟಬೇಡ ಅಂತ ಹೇಳಿದ್ದಾರೆ ಅಂತ. ಆ ಮಲಗಿರ್ತಾರೆ.
ಶಿಷ್ಯನ ತೊಡೆ ಮೇಲೆ ಇರ್ತಾರೆ, ಮಲಗಿರ್ತಾರೆ.
ಹೌದು,
ಯಾವ ಜಾಗದಲ್ಲಿ? ಇದೇ ಜಾಗದಲ್ಲಿ.
ಇದೇ ಜಾಗದಲ್ಲಿ, ಇದೇನು ಜಾಗ ಇದೆಯಲ್ಲ ಅದೇ ಜಾಗದಲ್ಲಿ ಮಲಗಿರ್ತಾರೆ ನಾಗಲಿಂಗ ಸ್ವಾಮಿಗಳು.
ಇದೇ ಜಾಗದಲ್ಲಿ. ಹಾಂ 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 ಹಾಂ.
ಅದೇ ಜಾಗದಲ್ಲಿ ಮಲಗಿರ್ತಾರೆ.
ಹ್ಞೂ
ಆವಾಗ ಅವರು ಏನು ಬಂದಂಥ ಶಿಷ್ಯ ಹೇಳಿದರೆ ಕೇಳೋದೇ ಇಲ್ಲ, ಅವರ ಪಾದಸ್ಪರ್ಶ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಪಾದಸ್ಪರ್ಶ ಮಾಡಿದ ತಕ್ಷಣ ಆ ಒಂದು ಸಮಯಕ್ಕೆ ನಾಗಲಿಂಗ ಸ್ವಾಮಿಗಳ ಬ್ರಹ್ಮಸ್ಥಾನದಿಂದ ಸ್ಫೋಟ ಆದಂಥ ಒಂದು ಇದಾಗತ್ತೆ.
ಹ್ಞೂ ಹ್ಞೂ
ಸ್ಫೋಟ ಆಗಿಬಿಡುತ್ತೆ ಅವರ
ಹ್ಞೂ
ಬ್ರಹ್ಮಸ್ಥಾನದಿಂದ ಸ್ಫೋಟ ಆಗಿಬಿಡುತ್ತೆ. ಸ್ಫೋಟ ಆದ ತಕ್ಷಣ ಅವರು ಆ ಯೋಗನಿದ್ರೆಯಿಂದ ಹೇಳ್ತಾರೆ, ಎದ್ದು ಹೇಳ್ತಾರೆ, ನಾನು ನಿಮಗೆ ಉಳಿ ಮುಟ್ಟದ ಮೂರ್ತಿಯಾಗಿ ದರ್ಶನ ಕೊಡಬೇಕಂತಿದ್ದೆ, ಅದು ತಗೊಳ್ಳುವಂಥ ಯೋಗ್ಯತೆ ನಿಮಗೆ ತಿಳ್ಕೊಳ್ಳಲಿಲ್ಲ, ನಾನು ಇಲ್ಲೇ ಸಮಾಧಿ ಆಗ್ತೇನೆ, ನನ್ನನ್ನು ಇಲ್ಲೇ ಸಮಾಧಿ ಮಾಡಿ ಅಂತಂದು ಅವರೇನು ಎದ್ದು ಯೋಗ ಭಂಗಿಯಲ್ಲಿ ಕುತ್ಕೊಳ್ತಾರೆ.
ಹ್ಞೂ ಹ್ಞೂ ಇಲ್ಲೇ ಕೂತ್ಕೊಂಡಿರ್ತಾರೆ.
ಇಲ್ಲೇ ಕುತ್ಕೊಂಡು ಮೇಲೆ ಅವರು ಸಮಾಧಿ.
ಹಾಂ ಹಾಂ. ಅಂದರೆ ಇದು ಮಾಡಿ ತಗ್ಗನ್ನು ತೆಗೆದು ಅಲ್ಲಿ ಒಳಗಡೆ ಕೊಳ್ತಾರೆ.
ಹೌದು, ಮೇಲೆ ಅದೆಲ್ಲ ಮುಚ್ಚಿರುತ್ತೆ.
ಹಾಂ ಹಾಂ. ಈಗ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಮಾಡಿದಾಗ. ಹಾಂ ಹಾಂ ಹಾಂ
ಆ ರೀತಿಯೇ ಇಲ್ಲಿ ಸಮಾಧಿಯಾಗಿರೋದು ನಾಗಲಿಂಗ ಸ್ವಾಮಿ.
ಹಾಂ ಹಾಂ.
ಜೀವಂತವಾಗಿಯೇ ಅವರು ಸಮಾಧಿ.
ಅವ್ರು ಎಷ್ಟನೇ ವಯಸ್ಸಿನಲ್ಲಿ ಅಂದಾಜು?
ಅವರು ಅಂದಾಜು ಅವರು 70ನೇ ವಯಸ್ಸು ಅಂತ ಇದೆ.
ಹಾಂ ಹಾಂ.
ನಾಗಲಿಂಗ ಸ್ವಾಮಿಗಳು ಸಮಾಧಿ ಅವರ ದೇಹ ಬಿಟ್ಟಿರೋದು ಈ ನಮ್ಮ ನವಲಗುಂದ ಮುನ್ಸಿಪಾಲ್ಟಿಯಲ್ಲಿ ದಾಖಲೆ ಇದೆ.
ಹ್ಞೂ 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 ಹ್ಞೂ. ಇನ್ನೂ ದಾಖಲೆ ಇದೆ.
ದಾಖಲೆ ಇದೆ.
ಹಾಂ ಹಾಂ
ಅವರ ಮರಣ ಉತ್ತಾರ ಇದೆ, ಅದನ್ನು ದಾಖಲೆ ಮಾಡಿಕೊಂಡಿದ್ದಾರೆ.
ಹಾಂ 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 ಹಾಂ
ನಾಗಲಿಂಗ ಸ್ವಾಮಿಗಳು ಇಂಥ ಇಸ್ವಿಯಲ್ಲಿ ಸಮಾಧಿ ಆದರು ಅಂತಕ್ಕಂಥದ್ದು ದಾಖಲೆ ಇದೆ.
ಹಾಂ.
ಅವರ ಅಂದಾಜು ಅವರು
ಸಮಾಧಿ ಆಗಬೇಕಾದ್ರೆ ಯಾವ ಶಿಷ್ಯ ಬಳಗ ಇತ್ತು, ಯಾರಿದ್ರು ಅವಾಗ ಪ್ರಮುಖವಾಗಿ? ಹಂಗೇನಾದ್ರು ಇದ್ದಿದ್ದು?
ಇಲ್ಲ ಇಲ್ಲ, ಅದು ಗೊತ್ತಿಲ್ಲ ನಮಗೆ.
ಹಾಂ
ಸಮಾಧಿ ಆಗಬೇಕಾದ್ರೆ ಯಾರು ಇದ್ದರು ಅಂತ ಏನೋ ಗೊತ್ತಿಲ್ಲ.
ಹಾಂ
ಒಟ್ಟು ಆ ಸಂದರ್ಭಕ್ಕೆ ಸಮಾಧಿ ಆದರು.
ಹಾಂ
ಸಮಾಧಿ ಆಗುವ ಸಂದರ್ಭದಲ್ಲಿ 70ನೇ ವಯಸ್ಸು, ಅಂದಾಜು 70 ವಯಸ್ಸು ಅವರಿಗೆ ಅಂತ ಇದೆ ದಾಖಲಾತಿ.
ಹ್ಞೂ ಹ್ಞೂ.
ಅದು
ಸಮಾಧಿ ಆದ ನಂತರ ಮತ್ತೆ ಪವಾಡಗಳು ಪ್ರಾರಂಭ ಆಯಿತು.
ಅದೇ ಇವರು ಸಿದ್ದಯ್ಯ ಸ್ವಾಮಿಗಳು ಬಂದರು.
ಹಾಂ ಹಾಂ ಹಾಂ.
ಸಿದ್ದಯ್ಯ ಸ್ವಾಮಿಗಳು ಬಂದರು ಅವ್ರ ನಂತರ.
ಹ್ಞೂ ಹ್ಞೂ
ಸಿದ್ದಯ್ಯ ಸ್ವಾಮಿಗಳು ಬಂದು ಅವರು ಇಲ್ಲಿ ಉಳ್ಕೊಂಡ್ರು. ಆದರೆ ಸಮಾಧಿ ಆದ ಸಂದರ್ಭದಲ್ಲಿ ಈ ಮಠವನ್ನು ಇಲ್ಲಿ ಒಬ್ಬರು ಪುಟ್ಟಪ್ಪ ಪತ್ತಾನನ್ನವರು ನೋಡ್ಕೊಳ್ತಾ ಇದ್ದರು ಅಂತ ನಮಗೆ ಇತಿಹಾಸ ಹೇಳುತ್ತೆ.
ಹ್ಞೂ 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 ಹ್ಞೂ. ತದನಂತರ ಇದನ್ನೆಲ್ಲ ಯಾವಾಗ ಕಟ್ಟಿದ್ರು ಸರ್ ಇದೆಲ್ಲ?
ಅದರ ನಂತರ ಇದು ಮಠ ನಿರ್ಮಾಣ ಆಯಿತು ನಾಗಲಿಂಗ ಸ್ವಾಮಿಗಳು ಹೋದ ನಂತರ.
ಹ್ಞೂ ಹ್ಞೂ.
ವೀರಯ್ಯ ಸ್ವಾಮಿಗಳಂತ ಮೂರನೇ ಸ್ವಾಮಿಗಳು ಏನಾದ್ರಲ್ಲ, ಅವರು ಈ ಮಠವನ್ನು ಮೊದಲಿಗೆ ಇನ್ನೂ ಹಳೆ ಮಠ ಇತ್ತದು.
ಹಾಂ. ಹ್ಞೂ
ಆ ಮಠ ಮಣ್ಣಿನ ಒಂದು ಗೋಡೆಗಳಿಂದ ಕಟ್ಟಿರೋದು, ಮಣ್ಣಿನ ಒಂದು ಹೆಂಟಿಯಿಂದ ಕಟ್ಟಿರೋ ಮಠ ಇತ್ತು.
ಹ್ಞೂ ಹ್ಞೂ
ಪೂರ್ತಿ ಇದು ಎಲ್ಲ ಕಟ್ಟಿಗೆ ಇದ್ದಿತ್ತು, ಚಾವಣಿ ಅದೆಲ್ಲ, ಮೇಲ್ಛಾವಣಿ ಅದೆಲ್ಲ ಕಟ್ಟಿಗೆ ಇದ್ದಿತ್ತು.
ಹ್ಞೂ ಹ್ಞೂ
ಅದೆಲ್ಲ ಮತ್ತೆ ಜೀರ್ಣಾವಸ್ಥೆ ತಲುಪಿ ಅದೆಲ್ಲ ನೀರು ಸೋರಿ ಅದೆಲ್ಲ ಹಾಳಾಗೋಯಿತು.
ಹ್ಞೂ
ಯಾವಾಗ ಇದು
ಹ್ಞೂ
95ರಿಂದ ಶಿಥಿಲಾವಸ್ಥೆಗೆ ಹೋಯಿತು ಇದೆಲ್ಲ ಕಟ್ಟಡ.
ಹ್ಞೂ
ಶಿಥಿಲಾವಸ್ಥೆಗೆ ಹೋದ ತಕ್ಷಣ 99ರಲ್ಲಿ ನಾಲ್ಕನೇ ಸ್ವಾಮಿಗಳು ಅಭಿನವ ನಾಗಲಿಂಗ ಸ್ವಾಮಿಗಳಂತ ಇವರು ಆಗಿ ಹೋದರು.
ಹ್ಞೂ ಹ್ಞೂ ಹ್ಞೂ.
ಇವರು ಪುನರ್ನಿರ್ಮಾಣಕ್ಕೆ ಚಾಲನೆ ಕೊಟ್ಟರು 99ರಲ್ಲಿ.
ಇದರ ಪುನರ್ನಿರ್ಮಾಣ.
ಇದನ್ನು ಹಳೆ ಮಠವನ್ನೆಲ್ಲ ಒಡೆದು ತೆಗೆದು ಹೊಸ ಮಠ ಮಾಡಬೇಕಂತಂತಂದು ಇದನ್ನು ಹೊಸದಾಗಿ ನಿರ್ಮಾಣ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಸುಮಾರು 99ರಿಂದ 2008ರವರೆಗೂ ಈ ಮಠ ಕಟ್ಟಡ ನಡೆದಿದೆ ಅವಾಗ.
ಹ್ಞೂ ಹ್ಞೂ.